ಚಿದ್ರಿ ಸ್ಟೇಷನ್ ಹಾಗೂ ನಮ್ಮ ಕೆ ಬಿ ಸಮುದಾಯ ಭವನ ಹತ್ತಿರ ನಮ್ಮ ವಸತಿ ಗೃಹದಲ್ಲಿರುವ ನೌಕರರಿಗೆ ಯಾವುದೇ ಸವಲತ್ತಿಲ್ಲ. ಒಂದು ಒಳಚರಂಡಿ, ಒಂದು ರಸ್ತೆ, ಒಂದು ನೀರಿನ ವ್ಯವಸ್ಥೆ ಆಗಲಿ, ಒಂದು ಲೈಟಿಂಗ್ ಆಗಲಿ, ಒಂದು ರೋಡ್ದಾಗಲಿ ಯಾವುದೇ ವ್ಯವಸ್ಥೆ ಇಲ್ಲ. ಮತ್ತೊಂದು, ಇಲ್ಲಿ ಹೊರಗಡೆ ಜನ ಬಂದು ಇಲ್ಲಿ ಒಳಗಡೆ ಗಾಂಜಾ ಸೇದೋದು ಹಾಗೂ ಶರಾಯಿ ಕುಡಿತಾ ಇದ್ದಾರೆ. ಆ ಬಾಟಲ್ ಎಲ್ಲಿ ಚಿಕ್ಕಲೆ ಬಿಟ ಬಿಟಾಕ್ತಾ ಇದ್ದಾರೆ. ಈ ರಾತ್ರಿ ಹೊತ್ತು ನಮ್ಮ ವಸತಿ ಗೃಹದಲ್ಲಿರುವ ಹೆಣ್ಮಕ್ಳು ಆಗಲಿ ಅಥವಾ ನಮ್ಮ ನೌಕರಸ್ಥರಾಗಲಿ ಅವರಿಗೆ ತಿರುಗಾಡಕ್ಕೆ ಭಯಭೀತರಾಗ್ತಾ ಇದ್ದಾರೆ. ರಾತ್ರಿ ಹೊತ್ತು ನಮ್ಗೆ ಇಲ್ಲಿ ವಾಕಿಂಗ್, ಊಟ ಮಾಡಿ ವಾಕಿಂಗ್ ಮಾಡ್ಬೇಕಂದ್ರೂ ಕೂಡ ಒಂದು ಭಯ ಭಯಭೀತರಾಗ್ತಾ ಇದ್ದೇವೆ. ಆದ್ದರಿಂದ ನಮ್ಮ ಸಿ ಎಮ್ ಸಿ ಇಲಾಖೆಯವರಿಗೆ ನಾವು ನಮ್ಮ ಡಿಪಾರ್ಟ್ಮೆಂಟ್ಲಿಂದ ಮೂರುವರೆ ನಾಲ್ಕು ಲಕ್ಷ ರೂಪಾಯಿ ನಾವು ವರ್ಷಕ್ಕೆ ಅವರಿಗೆ ಟ್ಯಾಕ್ಸ್ ಕಟ್ತಾ ಇದ್ರು ಕೂಡ ಒಂದು ಲೈಟಿಂಗ್ ಹಾಕ್ತಾ ಇಲ್ಲ, ಒಂದು ರೋಡ್ ಮಾಡ್ತಾ ಇಲ್ಲ, ಒಂದು ಹೊರ ಚರಂಡಿ ವ್ಯವಸ್ಥೆ ಇಲ್ಲ ಹಾಗೂ ವಾಟರ್ದು ಒಂದು ಸವಲತ್ತಿಲ್ಲ. ಆದ್ದರಿಂದ ಈ ನಮ್ಮ ಇಲಾಖೆಯವರು ಕೂಡ ಅವರಿಗೆ ಲೆಟರ್ ಮುಖಾಂತರ ಎರಡು ಮೂರು ಸಲ ನಾವು ಕೊಟ್ಟರು ಕೂಡ ಅವರು ಕ್ರಮ ವಹಿಸ್ತಾ ಇಲ್ಲ. ಹಾಗೂ ನಮ್ಮ ಸ್ಥಳೀಯ ಶಾಸಕರು ಕೂಡ ಈ ಕಡೆ ಗಮನ ಹರಿಸಿ ಈ ಕಡೆ ಒಂದು ಸವಲತ್ತು ನಮ್ಮ ಎಂಪ್ಲಾಯಿ ಕೂಡ ಸವಲತ್ತು ಮಾಡಿಕೊಡ್ಬೇಕು. ಒಂದು ಅವರಿಗೆ ನಮ್ಗೊಂದು ಹೆಲ್ಪ್ ಆಯ್ತದ. ಹಾಗೂ ನಮ್ಮ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಕೂಡ ಅವರಿಗೆ ಪತ್ರ ಮುಖಾಂತರ ಆಗಲಿ ಮೌಖಿಕವಾಗಿ ಹೇಳಿ ಅದು ನಮ್ಗೆ ಸವಲತ್ತು ಮಾಡಿಕೊಡ್ಬೇಕು, ನಮ್ಮ ಡಿಪಾರ್ಟ್ಮೆಂಟ್ ಕೂಡ ಸವಲತ್ತು ಮಾಡಿಕೊಡ್ಬೇಕಂತ ನಾನು ಎಲ್ಲ ನೌಕರ ಪರವಾಗಿ ನಾನು ಕೇಳಿಕೊಳ್ಳುತ್ತೇನೆ. ನನ್ನ ಹೆಸರು ಧನಶೆಟ್ಟಿ ಮಲ್ಗೊಂಡ್ ಅಂತ. ನಾನು ಇಲ್ಲೇ ಟಿ ಎಲ್ ಐ ಶಾಖೆಯಲ್ಲಿ ಕೆಲಸ ಮಾಡ್ತೀನಿ.
ಕೊಳ್ಳಾರಲ್ಲಿ ಜೈ ಇದ್ದೀವಿ ನಾವು. ನಾವು ಈ ಸ- ಸಾಯಂಕಾಲ ಇಲ್ಲಿ ಬಂದು ನಿಂತ್ಕೊಂಡಿವಿ. ಏನಿಲ್ಲ ಅಂದ್ರೆ ಒಂದು ಐವತ್ತು ಜನ ಗಾಡಿ ಮ್ಯಾಗ ಆ ಕಡೆಯಿಂದ ಈ ಕಡೆ ಓಡಾಡ್ತಾರೆ. ಎಲ್ಲ ಇಲ್ಲಿಗಲ್ ಆಕ್ಟಿವಿಟೀಸ್ ಆಗ್ತಾ ಇದಾವ. ಇದ್ರ ಬಗ್ಗೆ ನಮ್ಮದು ಅಧಿಕಾರಿಗಳು ಪ್ಲಸ್ ಸಿ ಎಮ್ ಸಿ ಸಂಬಂಧಪಟ್ಟವ್ರು ಇದ್ರ ಬಗ್ಗೆ ಆ್ಯಕ್ಷನ್ ತೊಗೋಬೇಕು. ಒಂದು ಲೈಟ್ ಇಲ್ಲ. ಇಲ್ಲಿಂದ ಪೂರಾ ಸ್ಟೇಷನ್ ತನಕ ಹೋಗ್ಬರ್ರಿ, ಒಂದು ಲೈಟ್ ಇಲ್ಲ, ಪೂರಾ ಕತ್ತಲದ. ಜನ ತಿರ್ಗಾಡಕ್ಕೂ ಪ್ರಾಬ್ಲಮ್ ಅದ. ಹೆಣ್ಮಕ್ಳಾಗ್ಲಿ ಯಾರು ಅಡ್ಡಾಡಕ್ಕೂ ಯಾರು ಒಂದು ಭಯದ ವಾತಾವರಣ ಇದ್ದಂಗೆ ಅದ. ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಆ್ಯಕ್ಷನ್ ತಗೋಬೇಕು. ಇಲ್ಲ ಅಂದ್ರೆ ಅದು ಮತ್ತೆ ಮುಂದೆ ಅದು ಏನದಕ್ಕೆ ಏನದ, ಯಾರು ಸಂಬಂಧಪಟ್ಟವ್ರು ಅದೇ ಅವರೇ ಹೊಣೆಗಾರ ಆಗ್ತಾರಂತ ಇದರಿಂದ ಹೇಳ್ತೀವಿ ನಾವು.
ಪುರಂ ಕಂಕಣ. ನಾವು ಕೆ ಬಿ ವಸತಿ ಗೃಹದಲ್ಲಿ ವಾಸವಾಗಿದ್ದು, ಇಲ್ಲಿ ನಮ್ಮ ಆ, ದಾರಿದೀಪ ಇಲ್ಲ ನಮ್ಮ ಹತ್ರ ಇಲ್ಲಿ. ಮತ್ತು ಎಲ್ಲರೂ ಇಲ್ಲಿ ಬಂದು ಗಾಂಜಾ ಸೇವನೆ ಹಾಗೂ ಆ, ಮದ್ಯಪಾನ ಮಾಡುತ್ತ ಮಾಡುತ್ತಿದ್ದಾರೆ.
ಒಂದು ರೋಡ್ ಸವಲತ್ತು,
ಒಂದು ರಸ್ತೆ ಸವಲತ್ತಿಲ್ಲ, ಏನಿಲ್ಲ. ಹೆಣ್ಮಕ್ಳು ಇಲ್ಲಿ ಕತ್ ರಾತ್ರಿ ಹೊತ್ತಲ್ಲಿ ಓಡಾಡೋದಕ್ಕೆ ತುಂಬ ಹೆದರ್ತಾ ಇದ್ದಾರೆ, ಕಷ್ಟವಾಗ್ತಿದೆ.
ರಾತ್ರಿ ಹೊತ್ತು ತಿರುಗಾಡೋದು ಕಷ್ಟ.
ಅದರ ಸಲುವಾಗಿ ನಮ್ಮದು ಒಂದು ಸಿ ಎಮ್ ಸಿ ಅವರು ಕೂಡ ದಾರಿದೀಪಗಳು ಹಾಕ್ತಾ ಇಲ್ಲ.
ನಮ್ಮ ಸಿ ಎಮ್ ಸಿದವ್ರು
ಅವಾಗ ರಸ್ತೆ ಚರಂಡಿ ಚರಂಡಿ ಸ- ಸವಲತ್ತು ಇಲ್ಲ.
ಅವ್ರು ಬಂದು ಟ್ಯಾಕ್ಸ್ ಕಟ್ಲತ್ತಾರ ಅಂತ. ನಾಲ್ಕು ಲಕ್ಷ ಟ್ಯಾಕ್ಸ್.
ಟ್ಯಾಕ್ಸ್ ನಾವು ನಾಲ್ಕು ಮೂರುವರೆ ಲಕ್ಷ, ನಾಲ್ಕು ಲಕ್ಷ ಟ್ಯಾಕ್ಸ್ ಕಟ್ತಾ ಇದ್ದೀವಿ ವಾರ್ಷಿಕ.
ಈ ಕಡೆ ನೋಡ್ರಿ, ಕೈ ನೋಡಿ.
ಇಲ್ಲಿ ನೋಡಿ, ಎಲ್ಲರೂ ಇಲ್ಲಿ ಗಾಡಿಯಲ್ಲಿ ಹೋಗ್ತಾರೆ, ಗಾಂಜಾ ಬಿಗಿತಾರೆ, ಹಾಗೆ ಮದ್ಯಪಾನ ಮಾಡಿ ಬಾಟಲ್ಗಳನ್ನು ಹೊಡಿತಾರೆ. ನಮ್ಮ ಹೆಣ್ಮಕ್ಳಿಗೆ ಭಾಳ ತೊಂದರೆ ಆಗ್ಲತ್ತೆ ತೊಂದರೆ ಆಗ್ತಾ ಇದೆ. ಬರೋದಕ್ಕೆ ಹೋಗೋದಕ್ಕೆ ತುಂಬ ಹೆದರ್ತಾ ಇದ್ದಾರೆ. ಮತ್ತು ರಾತ್ರಿ ನಾವು ಒಂದು ಒಂದೆರಡು ಎರಡು ಎರಡು ರಾತ್ರಿ ಕೂಡ ಆ, ಹನ್ನೆರಡು ಗಂಟೆ ಒಂದು ಗಂಟೆ ಎದ್ದು ಜಗಳ ಆಡ್ತಿದ್ರು.
ತುಂಬ ಭಯದ ವಾತಾವರಣ ಇದೆ.
ನಾವು ಹೋಗಿ ಅವರನ್ನ ಸಮಜಾಯಿಸಿದ್ರೆ ಅವರೇ ನಮ್ಮನ್ನೇ ಹೆದರ್ಸೋಕ್ಕೆ ಬರ್ತಾ ಇದ್ದಾರೆ. ಅದರ ಸಲುವಾಗಿ ಇಲ್ಲೆಲ್ಲ ಸ್ವಲ್ಪ ನಮಗೆ ಸುರಕ್ಷಿತವಾಗಿ ದಾರಿದೀಪ, ರಸ್ತೆ ಚರಂಡಿ ಮಾಡಿಕೊಡ್ಬೇಕಾಗಿ ಸಂಬಂಧಪಟ್ಟ ಸಂಬಂಧಪಟ್ಟ ನಮ್ಮ ಇಲಾಖೆಯ.
ಸಿ ಎಮ್ ಸಿದು ಕೂಡ ನಮ್ಮ ಸಂಬಂಧ ಇಲಾಖೆ.